ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಈಗ ರಾತ್ರಿ ಸಮಯ ಸುಮಾರು ಒಂದು ಎಂಟು ಕಾಲಾಗಿದೆ. ನಾವು ಈಗ ರಾಮೇಶ್ವರಕ್ಕೆ ತಲುಪಿದ್ದೀವಿ. ರಾಮೇಶ್ವರದ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ವಿ. ಇಲ್ಲೊಂದು ಅತ್ಯದ್ಭುತವಾದ ದೃಶ್ಯ ಇದೆ ನೋಡಿ ಸ್ನೇಹಿತರೆ. ನೋಡಿ, ಎದುರುಗಡೆ ಲೈಟಿಂಗ್ಸ್ ಕಾಣ್ತಾ ಇದೆಯಲ್ಲ, ಇದು ಬ್ರಿಡ್ಜ್. ಇದು ಏನಂದರೆ ಟ್ರೈನು ಪಾಸ್ ಆಗುವಂಥ ಸಂದರ್ಭದಲ್ಲಿ ಗೇಟ್ ಓಪನ್ ಆಗುತ್ತೆ, ಮತ್ತು ಹಡಗು ಮತ್ತು ಈ ಏನು ಬೋಟ್ಗಳು ಇವೆಲ್ಲ ಪಾಸ್ ಆಗೋಂಥ ಸಂದರ್ಭದಲ್ಲಿ ಇಲ್ಲಿ ಗೇಟೆಲ್ಲ ಓಪನ್ ಆಗುತ್ತೆ. ಆ ದೃಶ್ಯನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಕಳೆದ ಬಾರಿ ಒಂದು ಸಲ ರಾಮೇಶ್ವರಕ್ಕೆ ಬಂದಿದ್ದಾಗ ಇದನ್ನು ನೋಡಿದೆ. ಏನೋ ಹಡಗು ಪಾಸ್ ಆಗುವಾಗ ಮತ್ತು ಟ್ರೈನ್ ಪಾಸ್ ಆಗುವಾಗ ಆ ಗೇಟ್ ಓಪನ್ ಆಗೋದನ್ನು ನೋಡಿದೆ. ಅಂದರೆ ಆವಾಗ ವೀಡಿಯೋ ಮಾಡಿರಲಿಲ್ಲ. ಈಗ ನೈಟ್ ಬಂದಿದ್ದೀನಿ ನೋಡಿ. ಆ ಸೇತುವೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಆ ಲೈಟಿಂಗ್ಸ್ ಬೇರೆ ಹಾಕಿದರೆ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ. ಮತ್ತು ಸ್ನೇಹಿತರೆ, ಇದನ್ನು ನಾಳೆ ಬೆಳಿಗ್ಗೆ ಹೇಗೆ ಕಾಣುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಈಗ ಇಲ್ಲಿ ಹೋಗಿ ಒಂದು ರೂಮ್ ವ್ಯವಸ್ಥೆ ಮಾಡ್ಕೋಬೇಕು. ಇಲ್ಲಿ ರೂಮ್ ಮಾಡಿಬಿಟ್ಟು ಅಡುಗೆ ಏನಾದ್ರು ಮಾಡಬೇಕೀಗ. ಈಗ ಅದರಿಂದ ಈಗ ರೂಮ್ ಹುಡ್ಕೋಕ್ಕೆ ಹೋಗ್ತಾ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಈಗೆಲ್ಲ ಎಲ್ಲಾದರೂ ರೂಮ್ ಮಾಡಿಕೊಂಡು ಮತ್ತು ಭಟ್ರು ಈಗ ಅಡುಗೆ ಮಾಡ್ತಾರೆ, ಊಟ ಮಾಡ್ಕೊಂಡು ಮಲಗಿದ್ದು ಮತ್ತೆ ಬೆಳಗ್ಗೆ ಏನೇನು ನಾವು ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನೆಲ್ಲ ನಿಮಗೆ ತೋರಿಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ರಾಮೇಶ್ವರಕ್ಕೆ ಬಂದಿದ್ದೀವಿ, ದೇವಸ್ಥಾನದ ಹತ್ರ ಹೊರಡ್ತಾ ಇದ್ದೀವಿ. ಹತ್ತು ಮೇಲೆ
ಮೊಬೈಲ್ ನಿನ್ ಬ್ಯಾಗ್ಲೇ ಮಡಗಿದ್ದೀನಿ ಕೊಡು ಮೊಬೈಲ್.
ಹ್ಞೂ ಈಗ ರೂಮಿಂದ ಎಲ್ಲ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ, ರಾಮೇಶ್ವರ ದೇವಸ್ಥಾನ. ಸ್ನೇಹಿತರೆ, ಈಗ ನಮ್ಮ ರೂಮಿಂದ ರಾಮೇಶ್ವರ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ. ಈಗ ಏನಂದರೆ ಇಲ್ಲಿ ರಾಮೇಶ್ವರದಲ್ಲಿ ವಿಶೇಷ ಏನಂದರೆ ಇಪ್ಪತ್ತೊಂದು ಬಾವಿಯ ತೀರ್ಥಸ್ಥಾನ ಅಂತ ಮಾಡ್ತಾರೆ. ಈಗ ದೇವಸ್ಥಾನದ ಒಳಗಡೆ ಎಲ್ಲ ಈಗ ಸ್ನಾನಕ್ಕೆ ಹೊರಡ್ತಾರೆ. ನಾನು ಮುಂಚೆ ಎಲ್ಲ ಒಂದೆರಡು ಸಲ ಬಂದಾಗ ನಾನು ಸಹ ಬಾವಿ ನೀರಿನ ಸ್ನಾನಗಳನ್ನ ಮಾಡಿದ್ದೆ. ಈಗ ಈಗ ನಮ್ಮ ಇಲ್ಲಿ ಬಂದಿರುವಂಥ ಬೇರೆಯವ್ರುಗಳು ಕೆಲವರು ಸ್ನಾನ ಮಾಡೋಕ್ಕೆ ಹೋಗ್ತಾರೆ. ನಾವು ಹಾಗೆ ಸುಮ್ಮನೆ ದೇವಸ್ಥಾನ ಸುತ್ತ ಹೇಗಿದೆ ಅನ್ನೋದನ್ನು ನೋಡಿಕೊಂಡು ಇಲ್ಲಿ ವಾತಾವರಣ ಎಲ್ಲ ನಿಮಗೆ ತೋರಿಸ್ತೀನಿ. ಮಹೇಶ, ನೀನು ಹೋಗ್ತೀಯ ಸ್ನಾನಕ್ಕೆ? ಹಾಂ.
ಸ್ನೇಹಿತರೆ, ರಾಮೇಶ್ವರ ದೇವಸ್ಥಾನದ ಟೆಂಪಲ್ ಒಳಗಡೆ ಎಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬಂದು ಈಗ ನಮ್ಮ ಜೊತೆ ಬಂದಿದ್ದವರು ಕೆಲವರು ಬಾವಿ ಸ್ನಾನ ತೀರ್ಥಸ್ಥಾನಕ್ಕೆ ಹೋಗಿದ್ದಾರೆ. ಅವ್ರು ಬರೋ ತನಕ ನಾವು ಇಲ್ಲೇ ವೆಯ್ಟ್ ಮಾಡಬೇಕು. ದೇವಸ್ಥಾನದ ನೋಡಿ ಸುತ್ತ ಗೋಪುರ ಎಷ್ಟು ಚೆನ್ನಾಗಿದೆ. ಎಲ್ಲೂ ಸಹ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲದಿರೋದ್ರಿಂದ ನಾನು ಬರೀ ಹಾಗೆ ಹೊರಗಡೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಂ, ದೂರ ಸ್ನೇಹಿತರೆ, ರಾಮೇಶ್ವರದ ಬೀಚ್ ಹತ್ರ ಬಂದಿದ್ದೀವಿ. ಸಮುದ್ರ ನೋಡಿ, ಎಲ್ಲ ಇಲ್ಲಿ ಒಂದಷ್ಟು ಜನ ಸ್ನಾನ ಮಾಡ್ಕೊಂಡು ಇಲ್ಲಿಂದ ತೀರ್ಥಸ್ಥಾನಕ್ಕೆ ಹೋಗ್ತಾರೆ. ಎಲ್ಲ ಮರಳಲ್ಲಿ ಲಿಂಗನ ಮಾಡ್ತಾ ಇದ್ದಾರೆ, ಶಿವಲಿಂಗವನ್ನ ಮಾಡ್ತಾ ಇದ್ದಾರೆ ಮರಳಲ್ಲಿ.
ಮೈಯೆಲ್ಲ ಅವಳಿಗೆ
ಹ್ಮ್
ಮಾಡ್ಕೊಂಡ್ಮೇಲೆ ಅಲ್ಲಿ ಹೋಗ್ತಿರೋದು ಅದೆಲ್ಲ
ಹಾ ನಮ್ಮ ಕಣ್ಣಿನ ದೃಷ್ಟಿ ಎಲ್ಲಿ ತನಕ ಇದೆ ಅಲ್ಲಿ ತನಕನೂ ಬರೀ ನೀರೇ ಕಾಣ್ತಾ ಇದೆ. ಅಲ್ಲಿ ಆಕಾಶ, ನೀರು ಎಲ್ಲ ಒಂದೇ ಥರ, ಮುಂದಕ್ಕೆ ಏನು ಜಾಗನೇ ಇಲ್ವೇನೋ ಅನ್ನೋ ಥರ ಕಾಣಿಸ್ತಾ ಇದೆ. ನೋಡಿ, ಆ ನೀರು ಕೊನೆನೇ ಇಲ್ಲ.
ಹಾಂ
ಏನ್ ಬೇಕಾದ್ರೂ ಕಟ್ಬಿಡ್ತಾನೆ, ಎಂತ ಎಂತ ಇದನ್ನೇ ಕಂಡು ಏನ್ ಬೇಕಾದ್ರೂ ಕಟ್ಟಿ, ಏನ್ ಬೇ ಮನುಷ್ಯ ಕಂಡಿಡಿದಿದ್ದೇ ಏನೂ ಇಲ್ಲ, ಎಲ್ಲಾನು ಕಂಡಿಡ್ದು ಹಿಡ್ದು ಕಟ್ತಾರೆ.
ಹೇಳ್ತಾರೆ ನೋಡು. ಹಾಂ,
ಅದ್ ಸಮುದ್ರ ಒಂದ್ ಮಾತ್ರ ಏನು ಅವ್ರ ಕೈಲಿ ಮಾಡಕ್ ಆಗದೇ ಇಲ್ಲ.
ಈಗ ನೋಡಿ, ನಾವು ನಾವು ಕಣ್ಣಿನ ದೃಷ್ಟಿ ಎಷ್ಟು ಹಾಯಿಸ್ತೀವಿ ನೋಡಲಿ.
ಅದು ಎಷ್ಟು ದೂರ ಎಲ್ಲಿ ಅದ್ರ ದಡ ಎಲ್ಲ ಐತೆ ಅಂತ ಯಾರು ಅದೇ ಅಲ್ಲೇ ಒಂದು ಇದೇ ಮುಟ್ಟುತ್ತಲ್ಲ, ಸಮುದ್ರದಿಂದನೇ ಬೇರೆ ಬೇರೆ ಇದಕ್ಕೆ ಹೋಗ್ಬೋದಲ್ಲ.
ಅಲ್ಲ, ನಮ್ಗೆ ನಮ್ಗೆ ಎಷ್ಟು ಕಾಣುತ್ತ ಅಲ್ಲಿ ತನಕನೂ ಅಲ್ಲಿ ಕೊನೆಗೆ ಇನ್ನೇನು ಎಂಡಿಂಗೇ ಇಲ್ಲ, ಅಲ್ಲಿ ಏನೋ ಕಾಣ್ತೈತೆ.
ಹಾ
ಶಿವಲಿಂಗದ ಮುಂದೆ ನಿಜವಾದ ನಂದಿ ನಿಂತಿದೆ. ಹಾಗೆ ಸ್ನೇಹಿತರೆ, ಈ ಸಮುದ್ರನ ಎಷ್ಟು ನೋಡ್ತಾ ಇದ್ರು ಸಾಕು ಅನ್ಸೋದೇ ಇಲ್ಲ. ಇಲ್ಲಿಂದ ಹೋಗಕ್ ಮನ್ಸೇ ಆಗಲ್ಲ. ನೀರ್ಗೆ ಇಳಿಬೇಕು ಅನ್ಕಂಡೆ, ಆದ್ರೆ ಇಳಿಲಿಲ್ಲ. ಈಗ ಇಲ್ಲಿಂದ ಮುಗಿಸ್ಕೊಂಡು ಮತ್ತೆ ನಾವು ರೂಮ್ ಕಡೆ ಹೋಗ್ಬೇಕು. ಹೊಟ್ಟೆ ಹಸಿತಾ ಇದೆ, ಹೋಗಿ ತಿಂಡಿ ಗಿಂಡಿ ಏನಾದ್ರು ತಿನ್ಬೇಕು. ಭಟ್ರು ಏನ್ ಮಾಡಿದ್ದಾರೆ ಗೊತ್ತಿಲ್ಲ.
ಸೂಪರ್ ಇವತ್ತು ಅಡ್ಗೆ ಎಲ್ಲ ನೋಡಿ, ಅವರೇ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಅವರೇ
ಬಿಸಿಬೇಳೆಬಾತ್
ನಿಜವಾಗ್ಲೂ ಸೂಪರ್ ಅದ.
ಮಾಡ್ಸಿರೋದು, ಮ್ಯಾನೇಜ್ಮೆಂಟ್ ಅವ್ರದೇ.
ಟೈಮ್ ಕರೆಕ್ಟಾಗಿ ಈ ಥರ ಫುಡ್ಗಳು ಸಿಕ್ಬಿಟ್ರೆ ಎಲ್ಲಿಗಾರು ಓಡಾಡ್ಬೋದು.
ಟೂರಿಸ್ಟ್ಗಳಲ್ಲಿ ಊಟಗಳು ಕರೆಕ್ಟಾಗಿ ಸಿಕ್ಕಲ್ಲ.
ಎಲ್ಲ ಕರೆಕ್ಟ್ ಆಗತ್ತೆ. ಒಂಚೂರು ಯಾವ್ದು
ಹಾ, ಇಲ್ಲಿ ನಾವೇ ಮಾಡ್ಕೊಂಡು ತಿನ್ನೋದ್ರಿಂದ ಮನೆ ಊಟನೂ ಸಿಕ್ಕಂಗೆ ಐತೆ.
ಏನಂದರೆ ನಾವು ಹೊರಗಡೆ ಹೋಟ್ಲ್ ಹೋಗಿ ತಿಂತೀವಿ ಅಂದರೆ ದುಡ್ಡು ಜಾಸ್ತಿ ಕೊಡಬೇಕು.
ಒಂಚೂರು ಯಾವ್ದ್ರಲ್ಲೂ
ಆಮೇಲೆ ಇನ್ನೊಂದೇನು ಗೊತ್ತಾ, ಈ ದೇವಸ್ಥಾನದ ಜಾಗಗಳಲ್ಲಿ ತುಂಬ ರೇಟ್ಗಳು ಜಾಸ್ತಿ.
ಸೂಪರ್ ಅದ ನಿಜವಾಗ್ಲೂ.
ದೇವಸ್ಥಾನ ದೇವ್ರ ಸನ್ನಿಧಿಗೆ ಬರುವಂಥ ಭಕ್ತಾದಿಗಳನ್ನು ಸುಲಿಗೆ ಮಾಡೋಕ್ಕೆ ಅಂತಲೇ ಸುತ್ತ ಹೋಟ್ಲುಗಳು, ಅಂಗಡಿಗಳು ಎಲ್ಲರೂ ಅಷ್ಟೇ ದೇವಸ್ಥಾನ ಸುತ್ತನೇ ಮೋಸಗಳು ನಡೀತೆ.
ನಿಜವಾಗ್ಲೂ
ಜನಗಳಿಗೆ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ತುಂಬ ರೇಟ್ಗಳು ಜಾಸ್ತಿ.
ಹಾ, ಒಳ್ಳೇದ್ ನಮ್ಗೆ ನೋಡಿ,
ಈಗ ನಾವೇನಂದರೆ ಬಸ್ಸಲ್ಲಿ ನಾವು ಭಟ್ರನ್ನು ಕರ್ಕೊಂಬಂದಿರೋದ್ರಿಂದ ಊಟ ತಿಂಡಿ ಎಲ್ಲ ನಾವೇ ಮಾಡ್ಕೊತೀವಿ. ಇನ್ನು ಕೆಲವು ಕಡೆ ಅನಿವಾರ್ಯವಾಗಿ ಒಂದೊಂದು ಕಡೆ ಹೊರಗಡೆ ಊಟ ಮಾಡಬೇಕಾಗುತ್ತೆ.
ತಿನ್ನಕ್ಕಾಗಲ್ಲ, ಎಣ್ಣೆ
ಈಗ ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆಭಾತ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿದೆ.
ತಿರ್ಕೊಳಕ್ಕಾಗಲ್ಲ ತಿನ್ನು.
ಹ್ಞೂ
ಹೇಳು ಮದೆಮ್ಮ ಅವ್ರದ್ದು ಅಂತ.
ಸೂಪರ್, ಅದ್ಭುತ. ನಮ್ಮ ದೊಡ್ಡಮ್ಮ ಅವರೇ ಮಾಡಿರೋದು ತುಂಬಾ ಸೂಪರ್ ಆಗಿದೆ.
ಹಾ,
ಅಂದರೆ ದೊಡ್ಡಮ್ಮ ಅವರೇ ಮಾಡಿದ್ದಾರೆ ಅಂತಂದರೆ ಅವ್ರೇನು ಪಾತ್ರೆಗೆ ಹಾಕಿ ಏನು ಮಾಡಿಲ್ಲ, ಅಂದರೆ ಕಮೆಂಟ್ ಕೊಟ್ಟಿರೋದು ಅವರು, ಹಿಂಗೆ ಹಿಂಗೆ ಹಾಕಿ ಹಿಂಗೆ ಹಿಂಗೆ ಮಾಡಿ ಅಂತ ಹೇಳಿ ಮಾಡಿಸಿರೋದು.
ನೆಕ್ಸ್ಟ್ ಇಯರ್ ಬರೋರಿಲ್ಲ. ಏ ಖಾರದ ಪುಡಿ ಮಾಡ್ತೀರ ಅವ್ರು ಅವರೇ
ಹಾಂ, ಬೇಳೆಭಾತ್ ಪುಡಿನ ಅವರು ಮನೇಲೆ ಅಲ್ಲೇ ಮಾಡಿಸ್ಕೊಂಡು ಊರಿಂದನೇ ತೊಗೊಂಬಂದಿದ್ರು, ಅದರಿಂದ ಎಕ್ಸ್ಟ್ರಾ ಟೇಸ್ಟ್ ಇದೆ. ಹ್ಞೂ
ಮಾತಾಡಲ್ಲ, ಅರ್ಥ ಐತೆ ಅವ್ರಿಗೆ ಕನ್ನಡ ನಾವು ಮಾತಾಡೋದು, ಕನ್ನಡದಲ್ಲಿ ಹೇಳಲ್ಲ ಅವರು.
ಹ್ಞೂ ಚೆನ್ನಾಗಿದ್ದ ಬೇಳೆಭಾತು?
ಇದು ಮಾಡಿ
ಸೂಪರಾಗಿದ್ದ. ಹಾಂ, ಅಲ್ಲಿ ಯಾವ ಮದ?
ಮಾಧ್ಯಮ ಅವ್ರಿಗೊಂದು thanks ಅಲ್ಲಿ.
ಅಲ್ಲಿ ಅವರೇ ಮಾಡಿರೋ ಮಾಧ್ಯಮ.
ಅವ್ರ ಮನೆ ಅದಕ್ಕೆ ಮಾದೇವಮ್ಮ ಇದಕ್ಕೆ ಇವಳ ಹತ್ರಕ್ಕೆ ಬಂದಿರೋದು. ಚೆನ್ನಾಗಿತ್ತಾ? ಹಾಂ, ನೋಡಿ ಇವ್ರು ಹಾಕೊಡ್ತಿರೋರೆ ಬೆಳೆ ಭಾತ್ ಮಾಡಿರೋದು. ಎಲ್ಲ ಸೂಪರ್ ಆಗದ ಅಂದ್ಬಿಟ್ರು ಬೆಳೆ ಭಾತ್ನ. ಹಾಂ ಭಟ್ರೆ, ಬೇಳೆ ಭಾತ್ ಸೂಪರು. ಚೆನ್ನಾಗಿದೆಯಾ? ಚೆನ್ನಾಗಿತ್ತಾ?
ತುಂಬ ಚೆನ್ನಾಗಿದೆ. ಒಂದ್ಸತಿ ಯಾರು ಏನಂದ್ರೆ ಬೇಜಾರು ಮಾಡ್ಕೊಡಿ, ಎಲ್ಲ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದ್ರೆ ಸರಿ.
ಸುಮ್ಮನೆ ಯಾಕೆ? ಹಾಂ, ಹಂಗ ಸವಿ ಒಂದು ಮನೆ ಅಂದಮೇಲೆ
ಟೇಸ್ಟ್ ಹೆಂಗಿತ್ತು ನೋಡ್ಬಿಡಿ ಅಷ್ಟೇ.
ಖಾಲಿನಾ?
ಒಂದು ಹೆಚ್ಚಾಯ್ತು ಒಂದು ಕಮ್ಮಿ ಆಯ್ತು, ಅಡ್ಜಸ್ಟ್ ಮಾಡ್ಕೋಬೇಕು.
ಒಳಗಾಯ್ತಾ? ಖಾಲಿನಾ ಅಂದೆ, ಖಾಲಿನಾ?
ಆಯ್ತು.
ತಿಂಡಿ ಎಲ್ಲ ಆಯಿತು, ಮುಂದಿನ ಪ್ರಯಾಣವನ್ನು ಬೆಳೆಸಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಹಾಕೋ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.